ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸ ವಿಡಿಯೋಗೆ ಮತ್ತೊಮ್ಮೆ ನಿಮಗೆಲ್ರಿಗೂ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಸೊ ನಾವು ಕಸಿ ಮಾಡಿರೋಂಥದ್ದನ್ನ ಹಾಕಿದೀವಿ, ಅದು ಯಾವ ರೀತಿ ನಮಗೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಡಾಕ್ಟರ್ ಕೃಷಿಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ತೋರಿಸ್ತಾ ಹೋಗ್ತೀನಿ. ಸೊ ನೀವೇನ್ ನನ್ನ ಹಿಂದೆ ಈ ಸುತ್ತಮುತ್ತ ನೋಡ್ತಾ ಇದ್ದೀರಾ, ಸೊ ಇವೆಲ್ಲ ನಮಗೆ ಕಸಿ ಕಟ್ಟಿರುವಂತಹ ಬೀಳು, ಅಂದ್ರೆ ಕಾಡಿಪ್ಲಿ ಗಿಡದಲ್ಲಿ ಕಸಿ ಕಟ್ಟಿ ಮಾಡಿರುವಂತಹ ಬೀಳು. ಹೆಚ್ಚು ಕಮ್ಮಿ ಒಂದು ಬೀಳುಗಳಿಗೆಲ್ಲ ಒಂದು 3 ವರ್ಷ ತಪ್ಪಿದ್ರೆ 2 ವರ್ಷದ್ದು 4 ವರ್ಷದ್ದು ಬೀಳುಗಳು ಕೂಡ ಇದಾವೆ ಇಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು, ತುಂಬಾ ಜನ ಹೇಳ್ತಾ ಇರ್ತಾರೆ ನಾವು ಕಾಡಿಪ್ಲಿ ಗಿಡದಲ್ಲಿ ಕಸಿ ಕಟ್ಟಿರುವಂತ ಬೀಳ್ ಹಾಕಿದೀವಿ, ಬಟ್ ಆದ್ರೂ ಕೂಡ ನಮಗೆ ರಿಸಲ್ಟೇ ಬಂದಿಲ್ಲ, ಸೊ ನಾವು ಬೀಳ್ ಹಾಕ್ತಾವೆಲ್ಲ ಸತ್ತೋಗಿದಾವೆ ಅಂತ ಹೇಳಿ ತುಂಬಾ ಜನ ಹೇಳಿದ್ರು. ಸೊ ನಿಮಗೆ ಉದಾಹರಣೆಗೋಸ್ಕರ ನಿಮ್ಗೆ ಹೇಳ್ಬೇಕಂತಂದ್ರೆ, ಸೊ ನೀವು ಇಲ್ಲಿ ಸುತ್ತಮುತ್ತ ನೋಡ್ತಿರೋಂಥದ್ದೇ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಈ ಒಂದು ವಿಡಿಯೋದಲ್ಲಿ ನಾವು ಯಾವುದೂ ಕೂಡ ಸುಳ್ಳನ್ನ ಹೇಳ್ತಾ ಇಲ್ಲ. ಸೊ ನಮಗೆ ರಿಸಲ್ಟ್ ಬಂದಿರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಸೊ ಇದ್ರಕ್ಕಿಂತನೂ ಮತ್ತೆ ನಮಗೆ ಈ ಕಡೆ ಪಕ್ಕದಲ್ಲೂ ಕೂಡ ಇದೆ. ಇದೇನಾಗಿದೆ ಅಂತಂದ್ರೆ ಸ್ವಲ್ಪ ನೆರಳು, ಸ್ವಲ್ಪ ಮತ್ತೆ ಹಾಲ್ಮಣ ಸ್ವಲ್ಪ ಸ್ವಲ್ಪ ಶೀತ ಜಾಸ್ತಿ ಆಗಿ ಸ್ವಲ್ಪ ಇದೊಂಥರ ಬೀಳು ಈ ತರ ಆಗಿದಾವೆ. ಸೊ ಬನ್ನಿ ನಿಮಗೆ ಆ ಕಡೆ ಹೋಗಿ ತೋರಿಸ್ತೀನಿ, ಇನ್ನೂ ಚೆನ್ನಾಗಿದೆ. ಅವು ಎಲ್ಲ ಬಂದು ನಿಮಗೆ ಹೆಚ್ಚು ಕಮ್ಮಿ ಇವಾಗ 5 ವರ್ಷ ಬೀಳಾಗಿದಾವೆ. 5 ವರ್ಷದಿಂದ ನಮಗೆ ಅದರಲ್ಲಿ ಹೆಚ್ಚು ಕಮ್ಮಿ ನಾವು 2 ವರ್ಷದಿಂದ ಫಸಲು ಕೊಯ್ತಾ ಇದ್ದೀವಿ. ಸೊ ಬನ್ನಿ ತೋರಿಸ್ತಾ ಹೋಗ್ತೀನಿ ಅದ್ರಲ್ಲಿ ಹೇಗಿದೆ ಅಂತ. ಇಲ್ಲೂ ನೋಡ್ಬೋದು ನೀವು ಬೀಳ್ಗಳನ್ನ ಎಷ್ಟು ಹೈಟ್ ಇದಾವೆ ಅಂತ. ಸೊ ಎಲ್ಲವೂ ಕೂಡ ಒಂದು 20 ಅಡಿ ಮೇಲೆ ಇದಾವೆ. ಇವೆಲ್ಲ ಕೂಡ ಕಸಿ ಬೀಳೆ. ಸೊ ನಿಮಗೆ ಬಡ್ಡೆ ನಿಮಗೆ ಡೌಟ್ ಇತ್ತು ಅಂತ ಅಂದ್ರೆ ಸೊ ಬಡ್ಡೆ ಒಂದು ತೋರಿಸ್ತೀನಿ ನೋಡಿ. ಸೊ ಇದು ಕೂಡ ಕಸಿ ಬೆಳೆ ನನ್ನ ಪಕ್ಕದಲ್ಲಿರುವಂತದ್ದು. ಇದು ಬಡ್ಡೆ ನೋಡಿ, ನೋಡಿ ಇದು ಕಾಡಿಪ್ಲಿ ಗಿಡದ ಕಸಿ ನೋಡಿ ಇಲ್ಲಿ. ಸೊ ಇದು ಬಂದು ಕಾಡಿಪ್ಲಿ ಗಿಡ. ಸೊ ಇದು ಬಂದು ಮಾಮೂಲಿ ನಮ್ಮ ಪನ್ನೀರ್ ಬೀಳು ನೋಡಿ. ಇದು ಕೂಡ ಹೆಚ್ಚು ಕಮ್ಮಿ ಒಂದು 20 ಅಡಿ ಮೇಲೆ ಇದೆ. ಸೊ ನಾವು ಹೆಚ್ಚು ಕಮ್ಮಿ ಇದು ಇವೆಲ್ಲ 5 ವರ್ಷದ ಬೀಳು. 5 ವರ್ಷದಿಂದ ನಮಗೆ ಇಲ್ಲಿ ಯಾವುದೇ ತರ ತೊಂದರೆ ಆಗಿಲ್ಲ. ಇಲ್ಲಿಗೆ ಮುಂಚೆ ನಾವು ಹಾಕಿದ್ವಿ, ಸೊ ಮಾಮೂಲಿ ಬೀಳ್ನೆ ಹಾಕಿದ್ವಿ ನಾವು. ಅವೆಲ್ಲ ಏನಾಗಿತ್ತು ಅಂದ್ರೆ ಶೀತಕ್ಕೆ ನಮಗೆ ಬೀಳು ಇಲ್ಲಿ ಇವೆಲ್ಲ 20 ಅಡಿನೇ ಬಂದಿತ್ತು. ಬಟ್ ಆದ್ರೆ ಏನಾಗಿತ್ತು ಅಂತಂದ್ರೆ ಒಂದೇ ಸಲ ಶೀತಕ್ಕೆ ಇಲ್ಲಿ ಫುಲ್ ಬೀಳೆಲ್ಲ ಒಂದೇ ಸಲ ಸತ್ತೋದ. ಸೊ ಹಾಗಾಗಿ ಏನ್ ಮಾಡಿದ್ವಿ ನಾವು, ಈ ಕಸಿ ಬೀಳ್ನ ಹಾಕಿ ನೋಡೋಣ ಅಂತ ಹೇಳ್ಬಿಟ್ಟು ಹಾಕಿದೀವಿ. ಸೊ ಇವಾಗ 5 ವರ್ಷದಿಂದ ನಮಗೆ ಯಾವುದೇ ತರ ತೊಂದ್ರೆನೂ ಇಲ್ಲ. ಮತ್ತೆ ನೀವು ಅಲ್ಲಿ ಆ ಬಳ್ಳಿನ ಇದೇ ನೋಡ್ಬೋದು, ಫಸ್ಲು ನೋಡ್ಬೋದು, ತುಂಬಾ ಚೆನ್ನಾಗಿದೆ ಆ ಫಸ್ಲು ಕೂಡ. ಸೊ ನಮಗೆ ಫಸ್ಲಲ್ಲಿ ಆಗ್ಲಿ ಬಟ್ ಬೇರೆ ಯಾವುದೇ ಇದ್ರಲ್ಲ ಕೂಡ ನಮಗೆ ಏನು ಇದರಿಂದ ತೊಂದರೆ ಇಲ್ಲ. ಸೊ ಫಸ್ಲು ಕೂಡ ನಮ್ಮ ಮಾಮೂಲಿ ಪನ್ನೀರ್ ಬೀಳಲ್ಲಿ ನಾವು ಏನ್ ಕುಯ್ತೀವಿ ಅದೇ ತರ ಫಸ್ಲು ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಮತ್ತೆ ಬೀಳು ಕೂಡ ಹೆಲ್ದಿ ಆಗಿದೆ.
ನೋಡಿದ್ರಲ್ಲ, ಸೊ ಫುಲ್ಲು ಕೂಡ ನಮಗೆ ಎಲ್ಲ ಈ ವರ್ಷ ತುಂಬಾನೇ ಚೆನ್ನಾಗಿದೆ. ಸೊ ತುಂಬಾ ಜನ ಹೇಳ್ತಾರೆ ನಮಗೆ ಕಸಿ ಬೀಳಲ್ಲಿ ತುಂಬಾ ಜನಕ್ಕೂ ಕೂಡ ಬೀಳು ಇದಾವೆ. ಅವ್ರು ಇದ್ದವ್ರು ಏನಂತ ಅಂತಾರೆ ಅಂತ ಅಂದ್ರೆ, ಸೊ ನಮ್ಗೆ ನಾವು ಹಾಕಿದೀವಿ, ನಮ್ಮವು ಬೀಳು ಕೂಡ ಹೈಟ್ ಆಗಿ ಬಂದಿದ್ದಾವೆ, ಬಟ್ ಆದ್ರೆ ಫಸಲು ನಮಗೆ ಇಲ್ಲ ಅಂತ ಹೇಳ್ತಾರೆ. ಸೊ ನೀವು ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮಗೆ ಲೈವ್ ಆಗಿ ತೋರಿಸ್ಬೇಕು ಅಂತ ಅನ್ಕೊಂಡು ನಾನು ಇವತ್ತಿನ ಇದೊಂದು ವಿಡಿಯೋನ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಸೊ ಮಾಡಿದೀನಿ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಡಾಕ್ಟರ್ ಕೃಷಿಕನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಆದ್ರೂ ಮತ್ತೆ ಇನ್ನಷ್ಟು ರೈತರುಗಳಿಗೆ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.